ಕರ್ಪೂರ ಹಚ್ಚಿ ನೀವು ಮಗಳಲ್ವಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ. ನಿನ್ನ ಹಣೆ ಬಾರ ಕರ್ಕೊಂಡು ಹೋಗಿದ್ಯಾ, ನೀನು ಮಾಡು ಅಂತಾರೆ.
ಯಾರ್ಯಾರ ಜೀವನ ಏನಂತ.
ನಾನೇನು ಒಡವೆ ಮಾಡಿಸಿಟ್ಟಿದ್ರೆ ನನಗೇನು ಒಡವೆ ಹಾಕಲ್ಲ, ರೇಷ್ಮೆ ಸೀರೆ ಉಡ್ಸಲ್ಲ, ಕಾರ್ ಕೊಡಲ್ಲ, ಬಂಗ್ಲೆ ಕೊಡಲ್ಲ, ಏನೂ ಕೊಡಲ್ಲ ನನಗೆ. ಸತ್ತ ತಕ್ಷಣ ತೊಗೊಂಡೋಗಿ ಅಲ್ಲಿ ಮಲಗಿಸ್ತಾರೆ, ಯಾವುದೋ ಒಂದು ಬೆಡ್ ಮೇಲೆ ಮಲಗಿಸ್ತಾರೆ. ಸತ್ತಿರೋ ಹೆಣ ಇಟ್ಕೊಂಡು ಇಡೀ ಒಂದು ದಿನ ಎಲ್ಲ ಓಡಾಡ್ತೀವಿ ನಾನು ನನ್ನ ಮಗ. ಅವಾಗ ಅನ್ಸತ್ತೆ ಇದು ನಮಗೆ ಬೇಕಿತ್ತಾ?
ಈ ಪಾಪಿ ಜನರ ಹಾಳು ದುನಿಯಾ.
ಸತ್ ಮೇಲ್ ಬರ್ತಾರೆ, ಸತ್ ಮೇಲ್ ಬರ್ತಾರೆ. ಏನಂತ ಬರ್ತಾರೆ ಅಂದರೆ, ಅಯ್ಯೋ ನನಗೆ ನಿನ್ನೆ ಯಾರೋ ವಿಡಿಯೋ ಕಳಿಸಿದ್ರು ಅಂದ್ಬಿಟ್ಟು ಬರ್ತಾರೆ, ಡೆತ್ ಸರ್ಟಿಫಿಕೇಟ್ಗೋಸ್ಕರ ಬರ್ತಾರೆ.
ಹ್ಮ್ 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 ಹ್ಮ್
ಹೋದ್ರೆ ನಾನು ಎತ್ತಾಕ್ತೀನಿ, ಅವ್ರ ಮನೆಯವ್ರು ಬಂದರೆ ಕರ್ಕೊಂಡು ಹೋದ್ರೆ ಸಂತೋಷ, ಇಲ್ಲ ಅಂದರೆ ನಾನೇ. ಏನಂದ್ರೆ ಒಬ್ಬ ಮನುಷ್ಯ ಇಲ್ಲಿ ಸತ್ರೆ ಮಿನಿಮಮ್ ಒಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ.
ಸ್ನೇಹಿತರೆ, ಕಲಾವಿದ್ರು ಅಂದ ತಕ್ಷಣ ನಾವು ನೋಡಿರ್ತೀವಿ, ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ನೋಡಿರ್ತೀವಿ, ಮತ್ತೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ನೋಡಿರ್ತೀವಿ, ಪೋಷಕ ನಟ ನಟಿಯರನ್ನ ನೋಡಿರ್ತೀವಿ. ಸೊ ಕಲಾವಿದರ ಜೀವನ ಮಾಡೋದೇ ಕಷ್ಟ. ನಾವು ನೋಡಿರ್ತೀವಿ ತುಂಬಾ ಜನ ಕಲಾವಿದರುಗಳು ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸಹಾಯ ಹಸ್ತ ಬೇಕು, ಈ ತರ ನೋಡಿರ್ತೀವಿ. ಬಟ್ ಅಂಥದ್ರಲ್ಲಿ ಒಬ್ಬ ಕಲಾವಿದೆಯಾಗಿ ಆ ಅವರು ಯಾರದೇ ಸಹಾಯನ ಪಡೆದಂಗೆ, ಬಟ್ ಅದ್ರ ಜೊತೆಗೆ ನೂರಾರು ಜನನ, ಅದು ಹತ್ತಾರು ಜನನ ಅನಾಥರನ್ನ ಸಾಕೊಂಡು ಒಂದು ananthashrama ನಡೆಸ್ತಿದ್ದಾರೆ ammana madilu ಅಂತ. ಸೊ Shashikala ಮೇಡಮ್ ಅವ್ರ ಜೊತೆ ನಾವಿದೀವಿ.
ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ಮಿಂಚಿದ್ದಾರೆ. ಪೋಷಕ ನಟಿಯಾಗಿ ಸಾಕಷ್ಟು ಪಾತ್ರಗಳನ್ನ ಪ್ಲೇ ಮಾಡಿದ್ದಾರೆ, ಆ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಇವತ್ತು ಕೂಡ ಕನ್ನಡ ಚಿತ್ರರಂಗದಲ್ಲಿ ಇವರು ಸಕ್ರಿಯರಾಗಿದ್ದಾರೆ, ಪೋಷಕ ಪಾತ್ರಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಸೊ ಅವರು ಅವರ ಒಂದು ಅಭಿನಯಕ್ಕಿರ್ತಕ್ಕಂಥ ಅಂತ ಶಕ್ತಿ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಮನೆಯಲ್ಲಿ ಹಿರಿಯ ಜೀವಗಳಿರ್ತವೆ, ಆ ಜೀವಗಳನ್ನ ಪೋಷಣೆ ಮಾಡೋದು ಎಷ್ಟು ಕಷ್ಟ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಬೇರೆ ಮನೆಯ ಹಿರಿಯ ಜೀವಗಳನ್ನ ಅವರು ಬೀದಿಗೆ ಬಂದಾಗ, ಅಂದ್ರೆ ಮಕ್ಕಳು ನೋಡ್ಕೊಳ್ದೇ ಇದ್ದಾಗ, ಸೊಸೆಯರು ನೋಡ್ಕೊಳ್ದೇ ಇದ್ದಾಗ ಬೀದಿಗೆ ಬರ್ಲೇಬೇಕಾದಂತ ಸಿಚುಯೇಷನ್. ಹಾಗೆ ಬಂದಂತ ಎಷ್ಟೋ ಜನರು ಪೊಲೀಸ್ ಸ್ಟೇಷನ್ ಥ್ರೂ ಈ ammana madilu ಟ್ರಸ್ಟ್ ಸೇರ್ಕೊಳ್ತಾರೆ. ಇಲ್ಲಿಗೆ ಬಂದ ಮೇಲೆ ತಮ್ಮದೇ ತಂದೆ ಅಥವಾ ತಮ್ಮದೇ ತಾಯಿ, ತಮ್ಮದೇ ಅಕ್ಕ ತಂಗಿ ಅಥವಾ ತಮ್ಮದೇ ಮಕ್ಕಳು ಅನ್ನೋ ರೀತಿ ಪೋಷಣೆ ಮಾಡ್ತಕ್ಕಂಥವ್ರು ಶಶಿ Shashikala ಮೇಡಮ್ ಅವರು. ಸೊ ನಾನು ಆಗ್ಲೇ ಹೇಳಿದಾಗ ಕನ್ನಡ ಚಿತ್ರರಂಗದಲ್ಲಿ ಇವರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಸೀರಿಯಲ್ಗಳ ಸುಮಾರು ಐವತ್ತಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಈಗ ನೂರಾರು ಜನರನ್ನ ಪೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ Shashikala ಮೇಡಮ್ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನಮಸ್ತೆ ಮ್ಯಾಮ್.
ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದ್ರಿ?
ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತುಂಬಾ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ.
ಓಕೆ, ammana madilu ಟ್ರಸ್ಟ್ ನಿಮ್ಮ ಕನಸು ಹೇಗ್ ನಡೀತಾ ಇದೆ ಈ ಕ್ಷಣ ಅಂತ?
ಚೆನ್ನಾಗಿ ನಡೀತಾ ಇದೆ. ಮೊದಲು ಮೊದಲು ತುಂಬ ಕಷ್ಟ ಆಗ್ತಾ ಇತ್ತು. ತುಂಬ ಕಷ್ಟ ಅಂದರೆ ನನ್ನ ಹತ್ರ ಇರೋ ಬರೋ ದುಡ್ಡೆಲ್ಲ ಹಾಕ್ಬಿಟ್ಟಿದ್ದೆ, ಮತ್ತೆ ದುಡ್ಡಿರಲಿಲ್ಲ. ಈಗ ಸುಮಾರು ಜನ ಅವರು ಇವರು ನೋಡಿ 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 ಊಟ ಬಟ್ಟೆಗೇನು ಕೊರತೆ ಇಲ್ಲ, ಮಲಗಕ್ಕೆ ಜಾಗ ಇದೆ, ಊಟ ಬಟ್ಟೆ ಕೊರತೆ ಇಲ್ಲ.
ಮೇಡಮ್, ಇವಾಗ ಈ ananthashrama ನ ಮಾಡ್ಬೇಕು ಅಂತ ಯಾವಾಗ ನಿಮ್ಮ ಥಾಟ್ಸ್ ಬಂತು, ಯಾವಾಗ ಮೈಂಡಿಗೆ ಬಂತು?
ನನಗೆ ಇದ್ರ ಗಂಧ ಗಾಳಿನೇ ಗೊತ್ತಿಲ್ಲ, ಏನು ಅನ್ನೋದೇ ಗೊತ್ತಿಲ್ಲ.
ಯಾಕಂದ್ರೆ ಯಾಕೆ ಯಾಕೆ ಕ್ವಶನ್ ಕೇಳ್ತೀನಿ ಅಂದ್ರೆ, ನೀವೊಬ್ರು ಕಲಾವಿದೆಯಾಗಿ ಕೆಲಸ ಮಾಡ್ಕೊಂಡು ನಿಮ್ಮದೇ ಆದ ಕೆರಿಯರ್ನ ರೂಪಿಸ್ಕೋಬೇಕಾಗಿತ್ತು. ಅಂಥದ್ರಲ್ಲಿ ಈ ತರ ಒಂದು ಅನಾಥರನ್ನ ಕರ್ಕೊಬಂದು ಸಾಕುವಂಥದ್ದು ಇದು ಸಾಮಾನ್ಯದ ಕೆಲಸ ಅಲ್ಲ. ಸೊ ಅದಕ್ಕೆ ಕ್ವಶನ್ ಕೇಳಿದೆ.
ನನಗೆ ಇದ್ರ ಬಗ್ಗೆ ಗಂಧ ಗಾಳಿನೇ ಗೊತ್ತಿಲ್ಲ. ನಾನು ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಒಂದು ಹತ್ತು ಸಿನಿಮಾ ಮಾಡಿದ್ದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರ ಜೊತೆ ನಮ್ಗೆ ಅದ್ರ ಬಗ್ಗೆ ಏನಿಲ್ಲ, ಆರಾಮಾಗಿದ್ವಿ. ಹೋದ್ಮೇಲೆ ಇಷ್ಟೇನಾ ಜೀವನ ಅನ್ನಿಸ್ಬಿಡ್ತು, ಇಷ್ಟೇ, ಇನ್ನೇನು ಇಲ್ಲ, ಒಂದು ನಿಮಿಷ ಹೇಳೂ ಹೋಗಲ್ಲ. ಅಟ್ಲೀಸ್ಟ್ ಅವ್ರು ಹೋಗ್ತಾರೆ ಅಂತ ಗೊತ್ತಿದ್ರೆ ಏನೇನೋ ಮಾಡ್ಬಿಡ್ತಾ ಇದ್ರೇನು.
ಹೌದು.
ಆ ದೇವ್ರು ಆ ಅವಕಾಶನೂ ಕೊಟ್ಟಿಲ್ಲ, ಹೋಗ್ತಾರೆ ಅಂತನೂ ಅವ್ರಿಗೆ ಗೊತ್ತಿಲ್ಲ. ಆ ಬೇ ತುಂಬ ಬೇಜಾರಾಯ್ತು, ತುಂಬ ಅಂದ್ರೆ ತುಂಬ ಬೇಜಾರಾಯ್ತು. ಇಷ್ಟೇ ಜೀವನ, ಇನ್ನು ನಾವು ಸತ್ರು ತೊಗೊಂಡೋಗಿ ಆಚೆ ಹಾಕ್ತಾರೆ ಐದು ನಿಮಿಷಕ್ಕೆ. ನಾನೇನು ಒಡವೆ ಮಾಡಿಸಿಟ್ಟಿದ್ರೆ ನನಗೇನು ಒಡವೆ ಹಾಕಲ್ಲ, ರೇಷ್ಮೆ ಸೀರೆ ಉಡ್ಸಲ್ಲ, ಕಾರ್ ಕೊಡಲ್ಲ, ಬಂಗ್ಲೆ ಕೊಡಲ್ಲ, ಏನೂ ಕೊಡಲ್ಲ ನನಗೆ. ಸತ್ತ ತಕ್ಷಣ ತೊಗೊಂಡೋಗಿ ಅಲ್ಲಿ ಮಲಗಿಸ್ತಾರೆ, ಯಾವುದೋ ಒಂದು ಬೆಡ್ ಮೇಲೆ ಮಲಗಿಸ್ತಾರೆ, ಇಲ್ಲ ಒಂದು ಕೆಳಗಡೆ ಮಲಗಿಸ್ತಾರೆ ಅಷ್ಟೇ. ಇದಕ್ಕೋಸ್ಕರ ಇಷ್ಟೊಂದು ಕಷ್ಟ ಕಡ್ ಪಡ್ಬೇಕಾ? ನನಗಿರೋದು ಒಬ್ಬನೇ ಮಗ, ಆಲ್ಮೋಸ್ಟ್ ಚೆನ್ನಾಗಿ ಅವ್ನಿಗೇನು ಬೇಕೋ ಮಾಡಿಟ್ಟಿದ್ದೀನಿ.
ಹ್ಮ್ ಹ್ಮ್
ಬೀದಿಗೆ ಬಂದು ನಿಂತ್ಕೊಳ್ಳೋವಂಥದ್ದು ಏನಿಲ್ಲ. ಒಬ್ಬನೇ ಮಗ, ತುಂಬ ಕಷ್ಟಪಟ್ಟು ದುಡ್ದು ನಾನು ಮಾಡಿಟ್ಟಿದ್ದೀನಿ. ಏನಾದರೂ ಒಂದು ಸಾಧಿಸ್ಬೇಕಲ್ಲ, ಅಟ್ಲೀಸ್ಟ್ ಆ ಜನಗಳನ್ನ ನೋಡ್ತಾ ಇದ್ರೆ ಅವತ್ತು ಎಷ್ಟೊಂದು ಜನ ಸಂಪಾದನೆ ಮಾಡೋಕ್ಕೆ ಯೋಗ್ಯತೆ ನನಗಿಲ್ಲ, ಅದ್ರಲ್ಲಿ ಒಂದು ನಾಲ್ಕು ಜನ ಸಂಪಾದನೆ ಮಾಡ್ತೀನಿ ಅನ್ನೋದು ಒಂದು ಮೈಂಡಿಗೆ ಬಂತು. ಏನಾದರೂ ಒಂದು ಮಾಡಬೇಕು ಅಂತ, ಒಳ್ಳೆ ಕೆಲಸ ಮಾಡಬೇಕು.
ಒಳ್ಳೆ ಕೆಲಸ ಮಾಡ್ಬೇಕು. ಹ್ಮ್
ಅವಾಗ ಹೋಟೆಲ್ ಮಾಡೋಣ ಅನ್ಕೊಂಡ್ರೆ ದುಡ್ಡು ಬಂದ್ಬಿಡುತ್ತೆ, ವಾಪಸ್ ಬರಬಾರ್ದು. ಇನ್ನೇನೋ ಬಿಸ್ನೆಸ್ ಮಾಡಿದ್ರೆ ಮತ್ತೆ ವಾಪಸ್ ದುಡ್ಡು ಬರುತ್ತೆ. ನನಗೆ ದುಡ್ಡು ಬರಬಾರ್ದು, ನಾನು ಹಾಕಿರೋ ದುಡ್ಡು ವಾಪಸ್ ನನಗೆ ಬರಬಾರ್ದು, ಅದರ ಕಷ್ಟ ನನಗೆ ಇನ್ನೂ ಗೊತ್ತಾಗಬೇಕು ಅಂತ ಹೇಳಿ ನಾನು ಈ ಆಶ್ರಮನ ಆಯ್ಕೆ ಮಾಡಿಕೊಂಡೆ. ಯಾರೂ ಇಲ್ದಿದ್ದವ್ರಿಗೆ ಊಟ ಹಾಕಬೇಕು
ಹ್ಮ್ ಹ್ಮ್ ಹ್ಮ್
ಅಂತ ಆಯ್ಕೆ ಮಾಡ್ಕೊಂಡೆ. ಯಾಕೆ ದುಡ್ಡಿದ್ದವ್ರಿಗೆ ಊಟ ಹಾಕಬಾರ್ದು, ಮತ್ತೆ ನಾನು ದುಡ್ಡು ಕೊಟ್ಟು ಅವ್ರನ್ನ ಇಲ್ಲಿ ನಾನು ಇಟ್ಕೋಬಾರ್ದು, ನಾನು ಫ್ರೀಯಾಗಿ ಮಾಡಬೇಕು ಅನ್ನೋದು ಒಂದು ಮೈಂಡಿಗೆ ಬಂತು. ಅದಕ್ಕೆ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ.
ಓಕೆ ಮ್ಯಾಮ್, ಮನೆಯಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಮನೆಯಲ್ಲಿರ್ತಕ್ಕಂಥ ಅಂದ್ರೆ ತುಂಬಾ ಏಜ್ ಆಗಿರೋರು, ಅವ್ರ ಬಿಹೇವಿಯರ್ಸ್ ಮಕ್ಳ ತರ ಇರುತ್ತೆ, ತುಂಬಾ ಹಠ ಮಾಡ್ತಿರ್ತಾರೆ, ಅಥವಾ ಕೂತಲ್ಲಿ ನಿಂತಲ್ಲೇ ಅಲ್ಲೇ ಅಲ್ಲೇ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಇರುತ್ತೆ. ಸೊ ಆ ತರ ಮನೆಯವ್ರದ್ದು ಹಿರಿಜೀವಿಗಳನ್ನೇ ನಾವು ಕಾಪಾಡ್ಕೊಳ್ಳೋಕೆ ತುಂಬಾ ಕಷ್ಟ ಪಡ್ಬೇಕು. ಆ, ಆದ್ರೆ ನೀವು ಬೇರೆಯವ್ರ ಮನೆ, ಯಾರದೋ ಮನೆಯ ತಂದೆ ತಾಯಿಗಳವರೆಲ್ಲ, ಯಾರ್ದೋ ಮನೆಯ ಅಕ್ಕ ತಂಗಿಯರವರೆಲ್ಲ, ಅವ್ರನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ? ಯಾಕೆಂದ್ರೆ ತುಂಬಾ ಕಿರ್ಚಾಡ್ತಾ ಇದ್ರು, ಚೀರಾಡ್ತಾ ಇದ್ರು, ಊಟಕ್ಕೆ ಎಷ್ಟೇ ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದ್ರು ನಮ್ಗ್ ಸಾಕಾಗಿಲ್ಲ ಅನ್ನೋ ತರ ಬಡ್ದಾಡೋದು ಕೆಲವು ಸಿಕ್ ಸನ್ನಿವೇಶ ಕಾಣ್ತು. ಹೇಗ್ ನಿಭಾಯಿಸ್ತೀರಿ ಇದೆಲ್ಲ ಅಂತ?
ಮೇಡಮ್, ಅವ್ರಿಗೂ ಕುಟುಂಬ ಇದೆ. ಈಗ ಇಲ್ಲಿ ಯಾರಿದಾರೋ ಇವರೆಲ್ಲ ಒಂದು ಕಡೆ ಪುಣ್ಯ ಮಾಡಿರೋರು, ಯಾರು ಕರ್ಮ ಮಾಡಿ ಬಂದಿಲ್ಲ. ಇವರು ಒಂದು ಕೈ ಜಾಸ್ತಿ ಪುಣ್ಯ ಮಾಡಿರೋದಕ್ಕೆ ಈ ಜಾಗದಲ್ಲಿದ್ದಾರೆ. ಯಾಕಂದ್ರೆ ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಮೈ ತುಂಬ ಬಟ್ಟೆ, ಇದೆಲ್ರಿಗೂ ಸಿಗಲ್ಲ. ಕಷ್ಟಪಟ್ಟು ಬೆಳಗ್ಗೆಯಿಂದ ನಾವು ರಾತ್ರಿವರೆಗೂ ದುಡಿದ್ರು ಇಷ್ಟು ನೆಮ್ಮದಿಯಾಗಿರಕ್ಕಾಗಲ್ಲ. ಅದಕ್ಕೆ ದೇವರು ಲಾಸ್ಟಲ್ಲಿ ಕೈ ಹಿಡಿತಾನಂತೆ ಒಳ್ಳೆಯವ್ರಿಗೆ. ಅದು ಇವರಿಗೆ, ಇವ್ರಿಗೆ ಎಲ್ರಿಗೂ ಒಂದು ಕುಟುಂಬ ಇದೆ. ಏನ್ ಮಾಡೋದು ನೋಡಿ, ಎಷ್ಟೇ ಕೋಟಿಗೆ ಬದುಕಿದ್ರು ಆ ಮನುಷ್ಯ, ಎಷ್ಟೇ ಭಿಕ್ಷುಕ ಆಗಿದ್ರು, ತಲೆಯಲ್ಲಿ ಒಂಚೂರು ನರ ಏನಾದ್ರೂ ಹೋಗ್ಬಿಟ್ರೆ ಅವನ್ ವೇಸ್ಟ್. ಶ್ರೀಮಂತರು ಆಚೆ ಹಾಕ್ಬಿಡ್ತಾರೆ, ಬಡವರು ಆಚೆ ಹಾಕ್ಬಿಡ್ತಾರೆ. ಕೆಲವರು ಶ್ರೀಮಂತರು ದುಡ್ಡಿರುತ್ತೆ, ಮನೆ ಒಳಗೆ ಇಟ್ಕೊಳ್ತಾರೆ, ಕೆಲಸದವ್ರನ್ನ ಇಟ್ಕೊಂಡು. ಇನ್ನು ಬಡವ್ರು ಎಲ್ಲಿ ಇಟ್ಕೊಳ್ತಾರೆ? ಅವರು ಕೆಲ್ಸಕ್ಕೆ ಹೋಗ್ಬೇಕು, ಅವರು ದುಡಿಬೇಕು, ಅವರು ಮಾಡ್ಬೇಕು. ಇವ್ರುಗಳು ಮನೆಯಲ್ಲಿ ಇರಲ್ಲ, ಇವರು ಹೇಳಿದ್ ಕೇಳಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಬೀದಿಗೆ ಬರ್ತಾರೆ.
ಎಷ್ಟು ಜನ ಇದ್ದಾರೆ ಮೇಡಮ್ ಇಲ್ಲಿ?
ನನಗೆ ಒಂದೊಂದು ಟೈಮಲ್ಲಿ ಎಂಬತ್ತು ಜನ, ತೊಂಬತ್ತು ಜನ ಎಲ್ಲ ಇದ್ರು ಸರ್.
ಹ್ಮ್ ಹ್ಮ್
ಅವ್ರವ್ರ ಮನೆಗೆ ಹೋದ್ರು, ಕೆಲವ್ರು ತೀರ್ಕೊಂಡ್ರು.
ಓಕೆ.
ಈಗ ಐವತ್ತ ನಾಲ್ಕಿದ್ದಾರೆ.
ಈಗ ನೀವು ಯಾರನ್ನಾದ್ರೂ ಕರ್ಕೊ ಬರ್ತೀರಾ ಅಂತ ಅಂದ್ರೆ ಏನೊಂದು ಪ್ರೊಸೀಜರ್ ಇರುತ್ತಾ ಅಥವಾ ಡೈರೆಕ್ಟ್ ಬಂದ್ಬಿಡ್ತಾರಾ? ಯಾವ ತರ ಬರ್ತಾರೆ? ಆ,
ಹಾ, ಇದು ಸ್ಟಾರ್ಟಿಂಗು ನಾನು ಮಾಡಿದಾಗ ಎಲ್ಲೆಲ್ಲಿರ್ತಾರೋ ಅವ್ರನ್ನೆಲ್ಲ ಕರ್ಕೊಂಬಂದು ಊಟ ಹಾಕಬೇಕು ಅನ್ನೋದು ಒಂದು ಮೈಂಡ್ ಇತ್ತು ನನಗೆ. ಈ ಥರನೇ ಕರ್ಕೊಂಡು ಬರಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ದಿವಸ ಒಂದು ಲಕ್ಷ್ಮಿ ಅಜ್ಜಿ ಅಂತ ಕರ್ಕೊಂಡು ಬರ್ತೀವಿ, ಒಬ್ರು ಸ್ಟಾರ್ಟಿಂಗು, ಇನ್ನೊಬ್ರು ಗಂಡಸ್ರನ್ನ ಕರ್ಕೊಂಡ್ ಬರ್ತೀವಿ, ಇಬ್ರು ಬರ್ತಾರೆ ಸ್ಟಾರ್ಟಿಂಗು. ಮಾರನೇ ದಿನನೂ ಒಬ್ರು ಗಂಡಸರು ಬರ್ತಾರೆ, ಅವ್ರು ನಾಲ್ಕು ವರ್ಷ ರೋಡಲ್ಲಿ ಇರ್ತಾರೆ.
ಹಾ ಹಾ ಹಾ
ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ನಾಲ್ಕು ವರ್ಷ ರೋಡಲ್ಲಿ ಇರ್ತಾರೆ. ಅಲ್ಲಿರೋರು ನಾನು ಸಹಾಯ ತಗೊಂಡು ಇವ್ರನ್ನ ಕರ್ಕೊಂಡೋಗಿ ಮೇಡಮ್ ತುಂಬಾ ವರ್ಷದಿಂದ ಇಲ್ಲೇ ಇದ್ದಾರೆ ಅಂತಾರೆ. ಸರಿ ಅಂತ ಅವ್ರನ್ನ ಕರ್ಕೊಂಡು ಬರ್ತೀನಿ. ಇವತ್ತು ರಾತ್ರಿ ಹನ್ನೊಂದು ಗಂಟೆ ಕರ್ಕೊಂಡು ಬರ್ತೀನಿ, ನಾಳೆ ರಾತ್ರಿ ಹನ್ನೊಂದುವರೆಗೆ ಸತ್ತೋಗ್ತಾರೆ.
ಹೋ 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 ಹೋ
ಹನ್ನೊಂದುವರೆಗೆ ಸತ್ತೋಗ್ತಾರೆ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಅದ್ರದ್ದು ಹೇಗ್ ನಿಭಾಯಿಸ್ತೀರಿ? ಯಾರಾದ್ರೂ ಸತ್ತಾಗ ಅವರು ಇಂಟಿಮೇಟ್ ಮಾಡಕ್ಕೆ ಮನೆಯವ್ರ ನಂಬರ್ ಇಲ್ಲ ಅಂದಾಗ ನೀವೇ ನಿಂತು ಮಾಡ್ಬೇಕಾಗತ್ತೆ.
ಆಕ್ಚುಲಿ ನಾವು ಆ ಥರ ಕರ್ಕೊಂಡು ಬರಬಾರ್ದು, ನನಗೆ ಗೊತ್ತಿಲ್ಲ. ಯಾರಿಗ್ ಬೇಕಾದ್ರೂ ನಾವು ಒಳ್ಳೇದ್ ಮಾಡ್ಬೇಕು ಅಂತ ಮಾತ್ರ ತಲೆಯಲ್ಲಿತ್ತು, ಯಾರು ಬೇಕಾದ್ರೂ ಕರ್ಕೊಂಬಂದು ಊಟ ಹಾಕ್ಬೇಕು ಅಂತ.
ಹೌದು.
ಬಟ್ ಆಚೆ ಇರೋರ್ನ ನಾವು ಯಾರಿಗೂ ಹೇಳ್ದೆ ಕೇಳ್ದೆ ಕರ್ಕೊಂಡ್ ಬರೋದು ತಪ್ಪು ಅನ್ನೋದು ಅವ್ರು ಸತ್ತ ಮೇಲೆ ಗೊತ್ತಾಗಿದ್ದು.
ಸೊ ಏನಾಯ್ತು? ಕಾನೂನಲ್ಲಿ ಸಮಸ್ಯೆ ಆಯ್ತಾ? ಕಾನೂನು ಪ್ರಕಾರ?
ಅಯ್ಯೋ ತುಂಬಾ ಆಯ್ತು ಸರ್.
ಓಕೆ.
ಸತ್ತ ಹೆಣನ ಕೆ ಸಿ ಜನರಲ್ ಕರ್ಕೊಂಡು ಹೋದೆ, ಡೆತ್ ಸರ್ಟಿಫಿಕೇಟ್ ಬೇಕು ಅಂತ.
ಹ್ಮ್ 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 ಹ್ಮ್
ಆ, ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಇಲ್ಲ, ಆ, ಚಿತಗಾರದಲ್ಲಿ ತಗೊಳ್ಳಲ್ಲ, ಎಲ್ಲಿ ತಗೋಬೇಕು ಅಂತ ಗೊತ್ತಿಲ್ಲ, ಯಾರು ಕೊಡಲ್ಲ,
ಓಕೆ. ಸೊ ಮತ್ತೆ ಇನ್ನು ಅವ್ರಿಗೆ ಗೊತ್ತಿರೋರು ಯಾರು ಬರಲ್ಲ, ಕಾಂಟ್ಯಾಕ್ಟ್ಸ್ ಇಲ್ಲ.
ಯಾರೂ ಬರಲ್ಲ. ಕರ್ಕೊಂಡು ಬಂದಿದ್ದು ಫಸ್ಟ್ ತಪ್ಪು ನಂದೇನೆ, ಬಟ್ ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆ ಸಿ ಜನರಲ್ಗೆ ನಾನು ಬಾಡಿ, ನಾನು ನನ್ನ ಮಗ ತಗೊಂಡು ಇಡೀ ಸುತ್ತಾಡ್ತೀವಿ. ಅಲ್ಲಿಂದ ವಿಕ್ಟೋರಿಯಾ ಕರ್ಕೊಂಡು ಹೋಗ್ತೀನಿ, ಅಲ್ಲೂ ಮೆಡಿಕಲ್ ಸರ್ಟಿಫಿಕೇಟ್ ಸಿಗಲ್ಲ. ಅಲ್ಲಿಂದ ಮತ್ತೆ ಬಾಡಿನ ಇಲ್ಲಿಗೆ ತೊಗೊಂಡು ಬರ್ತೀನಿ, ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗ್ತೀನಿ, ಎಲ್ಲೂ ನನಗೆ ಸಿಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸತ್ತಿರೋ ಹೆಣ ಇಟ್ಕೊಂಡು ಇಡೀ ಒಂದು ದಿನ ಎಲ್ಲ ಓಡಾಡ್ತೀವಿ ನಾನು ನನ್ನ ಮಗ. ಅವಾಗ ಅನ್ಸತ್ತೆ, ಇದು ನಮಗೆ ಬೇಕಿತ್ತಾ, ಯಾಕೆ ಬೇಕಿತ್ತು ನನಗೆ?
ಹೌದು.
ನೆಮ್ಮದಿಯಾಗಿ ಗಾಡಿ ಬರ್ತಾ ಇತ್ತು, ಮನೆ ಮುಂದೆ ರಾಣಿ ಥರ ಇದ್ದೆ, ಶೂಟಿಂಗ್ ಮಾಡ್ಕೊಳ್ತಿದ್ದೆ, ಕ್ಯಾರವನ್ ಕುಡ್ಕೊ ಊಟ ತುಂಬ ಊಟ ಮಾಡ್ತಿದ್ದೆ, ಓಚರ್ ಆಗ್ತಿದ್ದೆ, ದುಡ್ಡು ಇಸ್ಕೊಳ್ತಿದ್ದೆ, ಬರ್ತಿದ್ದೆ.
ಹೋಗಿ ಶೂಟಿಂಗ್ ಮಾಡ್ಕೋತಾ ಇದ್ರಿ.
ಯಾ ನನ್ನ ಮಗ ಅವತ್ತೇ ಕೇಳಿದ್ದು, ಅಲ್ಲಿವರೆಗೂ ಯಾವತ್ತೂ ಅವ್ನು ಕೇಳಿದ, ನಿನಗಿದು ಬೇಕಿತ್ತಾ? ಯಾಕಂದ್ರೆ ಅವನು ಅಳ್ತಿದ್ದಾನೆ, ನಾನು ಅಳ್ತಿದ್ದೀವಿ. ಸತ್ತಿರೋ ಒಂದು ಹೆಣ ಹೆಣಕ್ಕೆ ನಾವು ಒಂದು ಸತ್ಕಾರ ಮಾಡಕ್ ಆಗ್ತಾ ಇಲ್ಲ. ಮೆಡಿಕಲ್ ಇಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ. ಅವಾಗ ಏನ್ ಮಾಡಿದ್ವಿ ಅಂದ್ರೆ ತುಂಬಾ ಹತ್ವಿ ಮಾಡಿದ್ವಿ, ಯಾವ ಸ್ಟೇಷನ್ ಎಲ್ಲೂ ಸಿಗ್ಲಿಲ್ಲ. ನನಗೆ ಗೊತ್ತಿರೋರು ಯಾರು ಸಪೋರ್ಟ್ ಮಾಡ್ಲಿಲ್ಲ ಅವತ್ತಿನ ದಿನ.
ಹ್ಮ್ ಹ್ಮ್
ಮಾಡಿದ್ರೆ ಅವಳು ಎಲ್ಲಿ ಬೆಳೆದ್ ಬಿಡ್ತಾಳೋ ಅಂತ ಯಾರು ಮಾಡ್ಲಿಲ್ಲ. ತುಳಿಯಕ್ ತುಂಬಾ ಜನ ಆಲ್ರೆಡಿ ಬಂದ್ಬಿಟ್ಟಿದ್ರು. ಅವಾಗ ನಾವೇನ್ ಮಾಡಿದ್ವಿ, ಇದು ಓಪನ್ ಆಗ್ಬೇಕಾದ್ರೆ ಗ್ರಾಮ ಪಂಚಾಯತಿ, ನಗರ ಪಂಚಾಯತಿ ಎಲ್ಲ ಕಡೆ ಒಂದು ಲೆಟರ್ ಕೊಟ್ಟಿದ್ವಿ ಎಮ್ ಎಲ್ ಎ ಸರ್ಗೆ, ಎಲ್ರಿಗೂ ಇನ್ವೈಟ್ ಮಾಡಿದ್ವಿ. ಅವರೇ ಡೇಟ್ ಕೊಟ್ಟಿದ್ರು ಅವತ್ತು ಬಜೆಟ್ ವಿಶ್ವನಾಥ್ ಸರ್ಗೆ. ಅವತ್ತು ಅವ್ರು ಬರಲಿಲ್ಲ. ಅವಾಗ ಎಲ್ಲ ಕಡೆ ಕೊಟ್ಟಿದ್ವಲ್ಲ, ಅದೊಂದು ನಮ್ಗೆ ಉಪಯೋಗ ಆಯಿತು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾನು ಈ ಜಾಗದಲ್ಲಿ ನೆನೆಸ್ಕೋಬೇಕು, ಆ, ಪ್ರಭಾವತಿ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು, ಅವ್ರಿಗೆ ಫೋನ್ ಮಾಡ್ತೀವಿ ಈ ಥರ ಹಿಂಗೆ ಆಗೋಗಿದೆ ಅಂತ.
ಓಕೆ.
ಆ, ಆಶಾ ಕಾರ್ಯಕರ್ತರನ್ನ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟ ಮೇಲೆ ನಾವು ಬಂದೆಲ್ಲ ನೋಡಿಕೊಂಡು ಅವ್ರು ಹೋದ್ಮೇಲೆ ಒಂದು ಅವ್ರು ಬರ್ಕೊಡ್ತಾರೆ ಅಲ್ಲಿಂದ ಈ ಥರ ಹಿಂಗೆ ಆಗಿದೆ ಅಂತ. ಅದನ್ನ ತಗೊಳ್ತೀವಿ ಅಷ್ಟೇ. ಒಂದು ಲೆಟ್ರ್ ಕೊಡ್ತಾರೆ ಈ ಥರ ಹಿಂಗೆ ಆಗಿದೆ ಅಂತ. ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲಿ ತಗೋಬೇಕು ಗೊತ್ತಿಲ್ಲ, ಅದು ಗೊತ್ತಿಲ್ದಿರೋಷ್ಟು ಇದು ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮಲ್ಲೇಶ್ವರಮಲ್ಲಿ ಗಾಯತ್ರಿ ನಗರದಲ್ಲಿ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೆ, ಅವ್ರಿಗೆ ಹೇಳ್ದೆ ಈ ಥರ ಅಂತ. ಅದಕ್ಕೆ ಮುಂಚೆ ಕೇಳಿದ್ವಿ, ಕೊಡಲ್ಲ ಅಂತ ಹೇಳಿದ್ರು. ಇದು ಕೊಟ್ಟ ಮೇಲೆ ಕೊಟ್ಟರು. ಎಲ್ಲ ಆಗೋ ಅಷ್ಟೊತ್ತಿಗೆ ರಾತ್ರಿ ಸತ್ತಿದ್ದ ಮನುಷ್ಯ ಬ ಸಂಜೆ ಆರು ಗಂಟೆ ಆಗೋಯ್ತು.
ಹ್ಮ್ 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 ಹ್ಮ್
ಎಷ್ಟು ನೋವು ಪಟ್ಟಿದೀವಿ ಅಂದ್ರೆ ಅವತ್ತು ಕಣ್ಣಲ್ಲಿ ನೀರಲ್ಲ, ರಕ್ತ ಬಂದಿದೆ ನಮಗೆ.
ಅದಾದ ಮೇಲೆ ತಗೊಂಡೋಗಿ ಚಿತಾಗಾರದಲ್ಲಿ ಆ ಮನುಷ್ಯನ ಹಿಂಗೆ ಇಟ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ತಪ್ಪಾಯ್ತಪ್ಪ ಕ್ಷಮಿಸ್ಬಿಡು.
ಅಲ್ಲ ಪ- ಪಾಪ ನಿಮ್ಗೆ ಆಗಿ ನಿಮ್ಮಿಂದ ಆಗಿದ್ದಲ್ವಲ್ಲ ಸಮಸ್ಯೆ.
ಆದ್ರೂ ನ ಅವ್ರ ಮನೆಯವ್ರು ಇದ್ದಿದ್ರೆ ಬೇರೆಯವ್ರು ಯಾ ಬೇಗ ಮಾಡ್ತಿದ್ರೇನೋ, ನಾನು ನಿನ್ನ ಜೊತೆಲಿ ಹುಟ್ಟಿಲ್ಲ, ನಿನ್ನ ಅಕ್ಕ ಅಲ್ಲ, ನಿನ್ನ ತಂಗಿ ಅಲ್ಲ, ಒಂದು ತಾಯಿಯೂ ಅಲ್ಲ, ನಾನು ಆ ಜಾಗದಲ್ಲಿ ನಿಂತ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಕಡೆಯಿಂದ ಏನಾರು ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂದ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಕ್ಷಮೆ ಕೇಳ್ತೀನಿ ಸರ್. ಅವತ್ತು ಯಾರನ್ನು ರೋಡಲ್ಲಿರೋರ್ನ ಕರ್ಕೊಂಡು ಬರಬಾರ್ದು, ಪೊಲೀಸ್ ಸ್ಟೇಷನ್ ಮುಖಾಂತರ ಕರ್ಕೊಂಡ್ ಬರ್ಬೇಕು ಅಂತ ಗೊತ್ತಾಯ್ತು ಮೇಡಮ್.
ಮ್ಯಾಮ್, ಇಲ್ಲಿ ಐವತ್ತಕ್ಕೆ ಐವತ್ತರವತ್ತು ಜನ ಇದ್ದಾರೆ ಅಂತ ಹೇಳಿದ್ರಿ.
ಸೊ ಇವಾಗ
ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಅಥವಾ ತುಂಬಾ ರಿಚ್ ಪರ್ಸನ್ಸ್ ಯಾರಾದ್ರೂ ಬಂದು ಇಲ್ಲಿ ಉಳ್ಕೊಳ್ಬೇಕಾದಂತ ಸಂದರ್ಭ ಬಂದಿದ್ಯಾ? ಮಕ್ಕಳು ನೋಡ್ಕೊಳ್ದೇ ಇರೋ ಆ ಥರದ್ದು ಯಾವ್ದಾದ್ರು ಕಂಡೀಷನ್ಸ್?
ಮೇಡಮ್, ಮಕ್ಕಳು ನೋಡ್ಕೊಳ್ದಿದ್ದವರು ಇದ್ದಾರೆ ಇಲ್ಲಿ. ಮಿಡಲ್ ಕ್ಲಾಸ್ ಅಂದ್ರೆ ಚೆನ್ನಾಗಿರೋರು ಇದ್ದಾರೆ, ಯಾಕಂದ್ರೆ ಅವ್ರ ತಲೆ ಸರಿ ಇಲ್ಲ ಅಂದ್ರೆ ಹೊರಗಡೆ ಹಾಕಿರ್ತಾರೆ. ಬಡ ಕುಟುಂಬದವರು ತುಂಬಾ ಜನ ಇದ್ದಾರೆ ಇಲ್ಲಿ. ಎಲ್ಲ ಮಿಕ್ಸ್ ಮೇಡಮ್, ಇಂಥವ್ರೇ ಅಂಥವ್ರೇ ಅಂತ ಏನಿಲ್ಲ. ನನಗೆ ಯಾರನ್ನೇ ಕಳ್ಸಿದ್ರು ಸ್ಟೇಷನ್ ಮುಖಾಂತರ ಕರ್ಕೊಂಡು ಬರ್ತೀನಿ. ನನಗೊಂದು ಎಂಟು ಸಾವಿರ ಜನ ಗ್ರೂಪ್ ಇದೆ. ಆಲ್ ಇಂಡಿಯಾ ಗ್ರೂಪ್ ಒಂದು, ಒಂದು ಕರ್ನಾಟಕ ಗ್ರೂಪು, ಒಂದು ಬೆಂಗಳೂರು ಗ್ರೂಪು. ಇದ್ರ ಮಧ್ಯದಲ್ಲೇ ಎಲ್ಲ ಕೆಲಸ ಮಾಡ್ತೀನಿ. ನಮ್ಮಲ್ಲಿ ಯಾರಿದ್ದಾರೋ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಗ್ರೂಪಲ್ಲಿ ಹಾಕ್ತೀನಿ. ಅವು ಅವ್ರು ಕರ್ ಕಳಿಸಿರೋರ್ನು ಅದ್ರಲ್ಲಿ ಹಾಕಿರ್ತೀನಿ. ಬೇರೆ ಕಡೆ ಎಲ್ಲಾದರೂ ಕಂಪ್ಲೇಂಟ್ ಆಗಿದ್ರೆ ಅವ್ರು ಬರ್ತಾರೆ, ಮತ್ತೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಸ್ಟೇಷನ್ಗೆ ವಿಷಯ ತಿಳಿಸ್ತೀವಿ. ನಾನು ಫೇಸ್ಬುಕ್ ಲೈವ್ ಮಾಡ್ತಾನೆ ಇರ್ತೀನಿ. ಕುಟುಂಬದವರು ಸಿಕ್ಕಿದ್ದಾರೆ, ಮತ್ತೆ ಇದ್ರೂ ಕರ್ಕೊಂಡು ಹೋಗಲ್ಲ ಕೆಲವರು.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರನ್ನ ಹೆಂಗೆ ನಾವು ನೋಡ್ಕೊಳ್ಳೋದು, ಇವ್ರು ನಾವೇ ಇಲ್ಲಿ ಸಾಯ್ತಿರ್ತೀವಿ, ನಾವೆಲ್ಲಿ ಸಾಯೋಣ ಇವ್ರ ಜೊತೆ ಹೆಣಗಾಡ್ಕೊಂಡು ಅಂತ ಅವ್ರನ್ನ ಕರ್ಕೊಂಡು ಹೋಗಲ್ಲ. ಅವರಲ್ಲಿ ಅವ್ರ ಹೆಸರಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಇದ್ರೆ ಏನು ಮಾಡ್ತಾರೆ ಅಂದ್ರೆ ಸತ್ ಮೇಲ್ ಬರ್ತಾರೆ. ಸತ್ ಮೇಲ್ ಬರ್ತಾರೆ. ಏನಂತ ಬರ್ತಾರೆ ಅಂದ್ರೆ, ಅಯ್ಯೋ ನನಗೆ ನಿನ್ನೆ ಯಾರೋ ವಿಡಿಯೋ ಕಳ್ಸಿದ್ರು ಅನ್ಬಿಟ್ಟು ಬರ್ತಾರೆ.
ಹ್ಮ್ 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 ಹ್ಮ್
ಡೆತ್ ಸರ್ಟಿಫಿಕೇಟ್ಗೋಸ್ಕರ ಬರ್ತಾರೆ. ಅದ್ ಬಿಟ್ರೆ ಅವ್ರ ವಿಷಯಕ್ಕೆ ಇನ್ನೇನಕ್ಕೂ ಬರಲ್ಲ ಸರ್.
ಆ,
ತಾಯಿ ಸತ್ತ ಸಾಯ್ತಾರೆ ಇಲ್ಲಿ, ಎಷ್ಟೋ ಜನ ಸತ್ತಿದ್ದಾರೆ. ನಾನು ಮಗಳನ್ನ ಬದುಕಿರ್ತಾರೆ, ಕರ್ಪೂರ ಹಚ್ಚ ಕರಿತೀನಿ.
ಹ್ಮ್ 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 ಹ್ಮ್
ಏನು ಬೇಡ ಸರ್, ಕರ್ಪೂರ ಹಚ್ಚ ಕರಿತೀನಿ, ನಾನು ಮಾಡ್ತೀನಿ ಎಲ್ಲ, ನೀವು ಬಂದು ಒಂದು ಕರ್ಪೂರ ಹಚ್ಚಿ, ನೀವು ಮಗಳಲ್ವಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ. ನಿನ್ನ ಹಣೆ ಬಾರ ಕರ್ಕೊಂಡು ಹೋಗಿದ್ಯಾ, ನೀನ್ ಮಾಡು ಅಂತಾರೆ.
ಸ್ವಂತ ಮಗಳು.
ಸ್ವಂತ ಮಕ್ಕಳೇನೆ. ನನ್ನ ಹತ್ರ ಎಲ್ಲವೂ ಇದೆ live, pin to pin live ಇರುತ್ತೆ ನನ್ನ ಹತ್ರ. ಅವ್ರು ಮಾತಾಡೋದು ರೆಕಾರ್ಡಿಂಗ್ ಇರುತ್ತೆ. ಹಾಗೆ ಹೇಳ್ತಾರೆ, ನೀನ್ ಹಣೆ ಬಾರ ನೀನ್ ಮಾಡು.
ಅಲ್ಲ, ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನು ಏನ್ ಅನ್ಸುತ್ತೆ ಮೇಡಮ್? ಯಾಕೆ ಆಕ್ಚುಲಿ ಒಬ್ಬ ಸ್ವಂತ ಮಗಳು ಅಥವಾ ಮಗ ಆ, ಕೊನೆ ಪಕ್ಷ ಕೊನೆಗಾಲದಲ್ಲೂ ಬಂದು ಅಟ್ಲೀಸ್ಟ್ ಇದು ನೋಡ್ಕೊಳಕ್ ಆಗಿಲ್ಲ, ಏನೋ ಆಯ್ತು, ಕೊನೆಗಾಲದಲ್ಲೂ ಬಂದಿದ ನಿಮ್ಗೆ ಇದನ್ನೆಲ್ಲ ನೋಡಿದಾಗ ಹೆಂಗ್ ಅನ್ಸುತ್ತೆ ಅಂತ?
ಸರ್ ಕರಿತೀನಿ, ಭಿಕ್ಷೆ ಬೇಡ್ತೀನಿ, ಕಾಲು ಹಿಡಿತೀನಿ ಅಂತ ಕರಿತೀನಿ, ಬರಲ್ಲ. ನೋವಾಗತ್ತೆ ನನಗೆ. ಊಟ ಹಾಕ್ಬೇಕಾದ್ರೆ ನೋವಾಗಲ್ಲ. ರೋಡಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡಿ ಸಾಕ್ತೀನಿ ಇವ್ರನ್ನ. ನನಗೇನು ಭಯ ಇಲ್ಲ, ನನಗೇನು ಮರ್ಯಾದೆನೂ ಹೋಗಲ್ಲ, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಚಿತೆಗೆ ಬೆಂಕಿ ಇಡ್ಬೇಕಾದ್ರೆ ನೋವಾಗತ್ತೆ. ಆವಾಗ ಬ ಇಟ್ಬಿಟ್ಮೇಲೆ ಬರ್ತಾ ಅಳ್ತಾ ಬರ್ತೀನಿ, ರೋಡಲ್ಲಿ ಒಬ್ಳೇ ಬರ್ತೀನಿ, ಅಳ್ತಾ ಬರ್ತಿರ್ತೀನಿ. ದೇವ್ರೇ ನೀನು ಯಾರೋ ನನಗೆ ಗೊತ್ತಿಲ್ಲ, ನನ್ನ ಜೊತೆಲಿ ಹುಟ್ಟಿಲ್ಲ, ಏನೂ ಅಲ್ಲ, ಆ ದೇವ್ರನ್ನ ಕೇಳ್ತೀನಿ, ಈ ಸಂಬಂಧ ಯಾಕೆ ಕೊಟ್ಟೆ, ಏನಕ್ಕೋಸ್ಕರ ಕೊಟ್ಟಿದ್ಯಾ ನೀನು?
ಹ್ಮ್ ಹ್ಮ್.